ಶಿಡ್ಲಘಟ್ಟ ಶ್ರೀ ಪೂಜಮ್ಮ ದೇವಿ ಹೂವಿನ ಕರಗ ಮಹೋತ್ಸವಕ್ಕೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಭೇಟಿ ನೀಡಿ ದರ್ಶನ ಪಡೆದರು. ಶಿಡ್ಲಘಟ್ಟ ನಗರದ ಪ್ರಸಿದ್ಧ ಶ್ರೀ ಪೂಜಮ್ಮ ದೇವಿ ಹೂವಿನ ಕರಗ ಮಹೋತ್ಸವ ಅಂಗವಾಗಿ ಶ್ರೀ ಪೂಜಮ್ಮ ದೇವಾಲಯಕ್ಕೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಅವರು ಭೇಟಿ ನೀಡಿ ಪೂಜಮ್ಮ ತಾಯಿಯ ದರ್ಶನ ಪಡೆದು ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಈ ಹಬ್ಬ ಸಂತೋಷ, ಸಮೃದ್ಧಿ ಹಾಗೂ ಶಾಂತಿ ತರುವಂತೆ ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದೇನೆ. ಕದರಿ ಹುಣ್ಣಿಮೆಯ ಪ್ರಯುಕ್ತ ಆಚರಿಸುವ ಈ ಹಬ್ಬದಿಂದ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ ಹಾಗೂ ನೆಮ್ಮದಿ ದೊರಕಲಿ, ಉತ್ತಮ ಮಳೆಯಾಗಿ ರೈತರು ಸುಖ ಶಾಂತಿಯಿಂದ ಇರಲಿ ಎಂದು ತಮ್ಮ ಮನಸ್ಸಿನ ಮಾತು ಹಂಚಿಕೊಂಡ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ. ಈ ಮಹೋತ್ಸವದ ಅಂಗವಾಗಿ ಕಾಂಗ್ರೆಸ್ ಮುಖಂಡ ಎನ್ ಟಿ ಆರ್ ಅವರ ನೇತೃತ್ವದಲ್ಲಿ ನಡೆದ ವಾದ್ಯಗೋಷ್ಠಿಯ ವೇದಿಕೆ ಕಾರ್ಯಕ್ರಮದಲ್ಲಿ ಪುಟ್ಟು ಆಂಜನಪ್ಪ ಅವರನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಿ ನೆನಪಿನ ಕಾಣಿಕೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ರಾಜ್ಕುಮಾರ್, ದಾಮೋದರ್, ಗ್ಯಾಸ್ ಮುರಳಿ, ನಗರಸಭೆ ಸದಸ್ಯ ಶಿವಮ್ಮ ಮುನ್ರಾಜ್, ಸಾದಿಕ್, ಯುವ ಕಾಂಗ್ರೆಸ್ ಅಧ್ಯಕ್ಷ ದರ್ಶನ್, ಉಪಾಧ್ಯಕ್ಷ ರಾಕೇಶ್ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಅಭಿಮಾನಿಗಳು ಉಪಸ್ಥಿತರಿದ್ದರು. ಶ್ರೀ ಪೂಜಮ್ಮ ಕರಗ ಮಹೋತ್ಸವದ ಐತಿಹಾಸಿಕ ಮಹೋತ್ಸವವನ್ನು ಗುರುತಿಸಿ ರಾಜಕೀಯ ನಾಯಕರು ಸಹ ಈ ಹಬ್ಬದಲ್ಲಿ ಪಾಲ್ಗೊಳ್ಳುತ್ತಿರುವುದು ಶಿಡ್ಲಘಟ್ಟದ ಸಂಸ್ಕೃತಿಯ ಗೌರವವನ್ನು ಎತ್ತಿ ಹಿಡಿದಂತಾಗಿದೆ. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಕೊರೋನಾ ಸಂದರ್ಭದಲ್ಲಿ ಇಡೀ ಪ್ರತಿಯೊಬ್ಬ ಬಡಬಗ್ಗರಿಗೂ ಸಹ ಹಸಿವನ್ನು ನೀಡಿರ್ತಕ್ಕಂಥ ಕೀರ್ತಿ ಅವರು ಸಲ್ಲಬೇಕು. ಬಡವರಿಗೆ
ಕರಗ ಇಷ್ಟೊಂದು ಅಚ್ಚುಕಟ್ಟಾಗಿ ಒಂದು ರೂಪುಗೊಳ್ಳೋದಕ್ಕೆ ಒಂದು ದಂಡನ್ನು ಕಟ್ಕೊಂಡು ಇವತ್ತು ಒಂದು ಕಾರ್ಯಕ್ರಮನ ಸಹ ಮನರಂಜನೆ ಕಾರ್ಯಕ್ರಮ ಮಾಡ್ತಾ ಇರೋಂಥದ್ದು, ನಿಮ್ಮನ್ನೆಲ್ಲನೂ ಸಹ ರಂಜಿಸ್ತಾ ಇರೋಂಥದ್ದು. ಇವ್ರಿಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಇದೇ ರೀತಿ ಇರಲಿ. ಈ ಹುಣ್ಣಿಮೆ ಹಬ್ಬದಂದು ನರಸಿಂಹಸ್ವಾಮಿ, ಪೂಜಮ್ಮ, ಇತರೆ ದೇವಾನ್ ದೇವತೆಗಳೆಲ್ಲರೂ ಸಹ ನಾವು ಹಿಂದೂಗಳು ಪೂಜೆ ಮಾಡ್ತೀವಿ. ಈ ದುಷ್ಕೃತ್ಯಗಳು, ರಾಕ್ಷಸರ ಒಂದು ಉಪಟಳ ಇವೆಲ್ಲನೂ ಸಹ ದೂರ ಮಾಡೋದಕ್ಕೆ ಶಿವ ಪಾರ್ವತಿಯರ ಒಂದು ಅನುಗ್ರಹದಿಂದ ಈ ಹೋಳಿ ಹುಣ್ಣಿಮೆ ಆಚರಣೆಗೆ ಬಂತು. ಆ ನಿಟ್ಟಿನಲ್ಲಿ ಎಲ್ಲರ ಬದುಕಲ್ಲೂ ಬೆಳಕಾಗಬೇಕು. ಬಣ್ಣ ಬಣ್ಣದ ಕನಸುಗಳನ್ನ ಮಕ್ಕಳು ಕಟ್ಕೊಂತಾರೆ, ಬಣ್ಣ ಬಣ್ಣದ ಕನಸುಗಳನ್ನ ನಾವು ಕಟ್ತೀವಿ. ಅದಕ್ಕೆಲ್ಲದಕ್ಕೂ ಸಹ ಪೂಜಮ್ಮ ನಮ್ಮ ಹಿಂದೆ ಇದ್ದು ಆಶೀರ್ವದಿಸ್ತಾಳೆ. ನಾವೆಲ್ಲರೂ ಸಹ ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿದ್ರೆ ಎಲ್ಲ ಕೆಲಸ ಕಾರ್ಯಗಳು ಸಾಕಾರ ಆಗ್ತದೆ. ಆ ನಿಟ್ಟಿನಲ್ಲಿ ತಾಲೂಕಿಗೆ ಒಳ್ಳೇದಾಗ್ಲಿ, ದೇವರ ಅನುಗ್ರಹ ಸದಾ ಇರ್ತದೆ ಅಂತೇಳಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ ಹೋಳಿ ಹುಣ್ಣಿಮೆ ಶುಭಾಶಯಗಳು ತಿಳಿಸಿ, ಈ ತಂಡಕ್ಕೆ ನಮ್ಮನ್ನು ಕರೆದು ಗೌರವಿಸಿದ್ದಕ್ಕೆ ಧನ್ಯವಾದಗಳು ಸಹ ತಿಳಿಸಿ ನಿಮ್ಮೆಲ್ರಿಗೂ ಸಹ ಶುಭ ಕೋರ್ತೀವಿ. ಧನ್ಯವಾದಗಳು.
ಮದುವೆ ಎಲ್ಲ ಇದು ಮಾಡಿಕೊಂಡು ಬಂದು ನಮ್ಮ ಒಂದು ತಾಲೂಕಿನ ಅವರದೇ ಆಗಿರ್ತಕ್ಕಂಥ ಒಂದು ಛಾಪವನ್ನು ಮೂಡಿಸಿ ಇಡೀ ರಾಜ್ಯಕ್ಕೆ ಅವರು ಒಂದು ಮಾದರಿಯಾಗಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಮೊನ್ನೆ ಇದ್ದಾರೆ. ಮುಂದೆ ಅವರಿಗೆ ಒಂದು ಒಳ್ಳೆ ಅವಕಾಶ ಸಿಗಲಿ ಅಂತ ನಾವು ಭಾವಿಸ್ತಾ ನಮ್ಮ ಪುಟ್ಟು ಅಯ್ಯಪ್ಪನವರಿಗೆ ಜೋರ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಿಜವಾದ ಸಮಾಜ ಸೇವಕರು.
ಫೋನ ಫೋನ ಮುಂದಕ್ಕೆ ಫೋನ.